ಹಾಳಾಗ್ ಮುರ್ವ ಎಷ್ಟೊತ್ತಾಗಿರೋದು? ಆಲೆ 11 ಗಂಟೆ ರಾತ್ರಿ ಕೂತದೆ. ಅಲ್ಲ, ಈಗ ಎಲ್ಲೋದ್ನ ಕಾಣಲಿ ಅವ್ನು ಬಾಯಲ್ಲಿ ಇಟ್ಟಕವನ ಬಂದ್ಮೇಲೆ ಇಟ್ಟಿಕ್ ಬಿಟ್ಟತಂಗೆ ಬಿತ್ಕೊಳ್ಳೋದ ಅಂದ್ರೆ ತಗೆ ತೊಡಗಲ ಬರ್ನ ಇಲ್ವಲ್ಲ. ಅಯ್ಯೋ, ಕರ್ವಾಕಂತ ಹೋಗತ್ತಾಗೆ. ಈ ಮೂರು ವೈಲ್ ಗೊತ್ತ ಕಣೆ. ಏನ್ ಮನೇಲಿ ಒಬ್ಳೆ ಇರ್ತಾಳೆ, ಜ್ಞಾನ ಇರ್ತದ? ಜ್ಞಾನ ಮಾನ ಏನು ಇಲ್ಲ ಮುಡತವಕೆ ನಮ್ಮ ಮನೇಲಿ. ಎಲ್ಲ ನಿಮ್ಮಪ್ಪ?
ಏಯ್, ನಮ್ಮ ಅಪ್ಪನೂ ಗೊತ್ತಿಲ್ಲ, ಬೆಪ್ಪನೂ ಗೊತ್ತಿಲ್ಲ ನನಗೆ. ಕೇಳಬೇಡ ನಾನೇನು.
ಅಯ್ಯೋ, ನಿನ್ ಮೊಕ್ ಬೆಂಕಿ ಕಾ, ಅದೇ ಕುಡ್ಕ ಬಂದಿದ್ದಿಲ್ಲ ಮನೆಗೆ ನೀನು? ಏನ್ ನಿನ್ಗಿದೆ ದಿನಕ್ಕೂ ದಿನಕ್ಕೂ ಅದೇ ಪಟಾಕ್ ಹೋಗಿದೀಯಾ?
ನಾನು ಹೇಳ್ತೀವಿ ಬರಗಂಟ್ಲು ನಾನು ಹಿಂಗೆ ಕುಡ್ದೇ ಇದೆ. ಏನೀಗ ನಿನ್ನ ಹೇಳ್ತೆಗೆ ಹೋಗಿ ಸೊಸೆ ಕರ್ಕೊಬರೋಕ್ಕೆ ಯೋಗ್ಯತೆ ಇಲ್ಲ ನಿನಗೆ. ನನ್ನ ಮಗನ ಜೀವನ ಹಿಂಗೆ ಆಗದೆ ಏನಪ್ಪ ಎಂತಪ್ಪ ಅನ್ನೋದು ಏನಾರು ನಿನ್ನ ಜವಾಬ್ದಾರಿ ಇದ್ದದ?
ಏನ ನೀನ್ ಎತ್ತಿಯ ಬರಬೇಡ ಅಂತ ಹೇಳಿದ ನಾನು? ಇಳಿಸ್ತೀನಿ ಸರಿಯಾಗಿ ಮರುವದಿಯಾ, ಹೆಂಗ್ ಇಳಿಸ್ತೀನಿ ಗೊತ್ತಾ ನಿನ್ಗೆ?
ಬಾಯಿ ಮುಚ್ಚೋ ಕುದೋ, ಜಾಸ್ತಿ ಮಾತಾಡಬೇಡ. ನಿನ್ನಿಂದ ನನ್ನ ಹೆಂಡ್ತಿ ಹೋಗಿರೋದು. ನನ್ನ ಹೆಂಡ್ತಿಯ ಕಯ್ಯ ಪಿಯ ಕಯ್ಯ ಪಿಯ ಅನ್ನೋದು ಮನೇಲಿ ನೆಮ್ಮದಿ ಕೊಡಂಗಿಲ್ಲ. ಇವಳೆ ಯಜಮಾನ್ಕೆ ಹಾಕ್ಬೇಕು, ಇವಳನ್ನೇ ಯಜಮಾನ್ಕೆ ಕೊಡಬೇಕು. ಇಷ್ಟು ವಯಸ್ಸಾಗಿರುವೆ ಹೆಂಗಾಡ್ತಾಳೆ ನೋಡು, ಹೆಂಗಾಡ್ತಾಳೆ.
ಎಲ್ಲ ಕುಡ್ದಿರೋ ಜಾಸ್ತಿ ಆಗ್ಬಿಟ್ಟದ ನನ್ನ ಮಗನ ನಿನ್ಗೆ. ಬೇಡ ನೋಡು, ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರುವದಿಯಾ. ನಾನೇ ನಿನ್ ಹೇಳ್ತೀನಿ ಹೋಗೋದಿದ್ದ ನಾನು. ಏನಂಗ್ ಬೊಗಳ್ತಾ ಇದ್ದಿಲ್ಲ ನೀನು? ಏನಂಗ್ ಬೊಗಳ್ತಾ ಇದ್ದೀನಿ ನೀನು?
ನಿನ್ನಿಂದನೇ ನಾನು ಹೆಂಡ್ತಿ ಹೋಗಿರೋದು. ನಿನಗೆ ನಾನು ಹೆಂಡ್ತಿ ಕಂಡ್ರೆ ಆಯ್ಕಿಲ್ಲ, ನನ್ನ ಹೆಂಡ್ತಿ ಕಂಡ್ರೆ ಹೊಟ್ಟೆ ಉರಿ ನಿನಗೆ, ಹೊಟ್ಟೆ ಉರಿ ನಿನ್ಗೆ. ಅಕ್ಕೆ ನನ್ನ ಹೆಂಡ್ತಿ ಕರ್ಕೊಬತ್ತಲ್ಲ ನೀನು. ಯಾಕೆ ಕರ್ಕೊಬತ್ತಲ್ಲ ನನ್ನ ಹೆಂಡ್ತಿಯ ನೀನು? ಯಾಕವ ಕರ್ಕೊಬತ್ತಿಲ್ಲ ನನ್ನ ಹೆಂಡ್ತಿಯ ನೀನು? ನನಗೆ ಎಷ್ಟು ಹೊಟ್ಟೆ ಉರಿ ಹಾಕಿಲ್ಲ ನನ್ನ ಹೆಂಡ್ತಿ ಕಂಡ್ರೆ. ನನ್ನ ಹೆಂಡ್ತಿ ದೇವರು, ದೇವರು ನನ್ನ ಹೆಂಡ್ತಿ.
ಅಯ್ಯೋ ಅಯ್ಯೋ ಅಯ್ಯೋ, ದೇವ್ರೇ ದೇವ್ರು, ಅಕ್ಕೆ ಸರಿಯಾಗಿ ಕಲಿಸ್ತಾ ಇರೋದು ನಿನ್ಗೆ.
ಜಾಸ್ತಿ ಮಾತಾಡ್ಬೇಡ, ನನ್ನ ಹೆಂಡ್ತಿ ದೇವತೆ ಹಂಗೆ. ನಿನ್ನ ಹೆಂಡ್ತಿಗೆ ಹೋಟ್ಲು ಮಾಡಕ್ಕೆ ನೀನೇನು ಕಾಸು ಕೊಟ್ಟಿದ್ದ? ನನ್ನ ಹೆಂಡ್ತಿ ನನ್ನ ಗಂಡ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಅವಳು ಲಕ್ಷ ಕಾಸು ಕೊಟ್ಲು, ನೀನು ಕೊಟ್ಟ? ಮಗಳು ಕೊಡಿಸ್ತೀಯ ಮಗಳಿಗೆ?
ಥೂ, ನಿನ್ ಬಾಯಿಗೆ ಹುಳ ಸೂರ್ಯ, ನಿನ್ ಬಾಯಿಗೆ ಹುಳ ಸೂರ್ಯ. ಅದ್ಯಾಕೆ ಹಂಗೆ ಮಾತಾಡಿಯ? ನಿನ್ ಬಾಯಲ್ಲಿ ಮುನ್ನಾಕ. ಅಯ್ಯೋ, ನಿನ್ನ ಬಾಯಲ್ಲಿ ಸುರಿ ಬಾರ್ ಸುರಿಯಕ್ಕಿಲ್ವಾ? ಹುಳ ಸುರಿದು ನಿಗದ್ಕೊಳಕ್ವ ನೀನು? ನನ್ನ ಕಣ್ಣಾರ ನಾನು ನೋಡ್ತೀನಿ ಕಣ ನಿನ್ನ, ನೀನು ಯಾವ ಥರ ಇದೆಯಾ ನೀನು ಅಂತ. ಮಾನ್ಗೆಟ್ ನನ್ನ ಮಗನೇ, ನನ್ನ ಮಗಳು ಸುದ್ದಿ ಹಾಕ್ಲ ನಿನಗೆ? ಅಣ್ಣ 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 ಅಂತ ಆಸೆ ಮಾಡ್ತಲ್ಲ ಹಾಕ್ಲ. ಲೋ ಗುಲಾಮ, ಯಾಕ್ಲ ಹೋಗಿದೆ ನನ್ನ ಮಗಳು ತಗೋ ವಾಲೆ ಜುಮ್ಕಿ ಇಸ್ಕೊಬರಕ್ಕೆ? ಕೊಡ್ಲಾ ದುಡ್ಡ? ಕೊಡ್ಲಾ? ಕೊಡು.
ಆ ನನ್ನ ಹಳಿಮ್ಮ ಅಂತ ದುಡಿಸ್ಕೊಂಡಂತಲ್ಲ ನೀನು, ನನಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀಯಾ?
ನೀನು ಅಳಿ ಮೈಂತ ಇಸ್ಕೊಬಿಟ್ರೆ ವಾಪಸ್ ಕೊಡೋದು ಬೇಡವಾ? ವಾಪಸ್ ಕೊಡೋದು ಬೇಡವಲ್ಲ?
ಏ, ಕೆಳಗೆ ಬಂದಿದ್ದಾರ, ಕುತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು.
ಕೊಡ ನನ್ನ ಮಗನೇ ನೀನು, ಕೊಡ ದುಡ್ಡ, 35,000 ರೂಪಾಯಿ ದುಡ್ಡ. ಲೋಪರ್ ನನ್ನ ಮಗನೇ, ಅವೆಣ್ಣು ಭಾಳ ಹಾಳು ಮಾಡಕ್ಕೆ ಕರ್ಕ ಇಸ್ಕೊಬಂದ್ಲ ನೀನು? ಯಾಕೆ ಇಸ್ಕೊಬಂದೆ ನೀನು ದುಡ್ಡ? ಯಾಕೆ ಇಸ್ಕೊಬಂದೆ ನೀನು? ಲೋಪರ್ ನನ್ನ ಮಗನೇ, ನನ್ನ ಮಗಳು ಭಾಳ ರೇಟ್ ನಿಂತಿದ್ದಿಲ್ಲ ನೀನು. ನಿನ್ ಕಷ್ಟಕ್ಕಾದಿಲ್ಲ ಸುಖಕ್ಕಾದಿಲ್ಲ ನೀನು. ಈ ಥರ ಆಡೋದು ನೀನು ಇವತ್ತಿಗೆ ಈಗಲೇ ಹಿಂಗೆ ಆಡೋದು ನೀನು. ಮುಂದಕ್ಕೆ ನೀನು ನನಗೆ ಹೆಚ್ಚು ಕಮ್ಮಿ ಯಾರ ವೆಣ್ಣ ಕರ್ದಿಲ್ಲ, ಭಾವಿಸಿಲ್ಲ ನೀನು, ನೋಡಿಲ್ಲ ನೀನು ಅವೆಣ್ಣ. ನಿನ್ ಕಷ್ಟನವ, ನಿನ್ ಸುಖೇನವ? ಏನಾರು ಒಂದ್ ದಿವಸ ಹೋಗಿ ಮಾತಾಡ್ಸ್ಕೊ ಬಂದಿದ್ದಿಲ್ಲ ನೀನು. ಏನ್ ಆಡೋದು ನೀನು? ಏನ್ ಆಡೋದು ನೀನು? ಏನ್ ಮಾತಾಡೋದು ನೀನು? ನನ್ನ ಮಗಳು ವಾರೆ ಬಿಚ್ಚಿ ಕೊಟ್ಲಲ್ಲ, ವಾಪಸ್ ಕೊಡ್ಬೇಕು. ಇಲ್ಲ ನಮ್ಮ ಸರಿ ಬಾವಂತ ಇಸ್ಕೊ ಬಂದಲ್ಲ ನೀನು. ಆ ಏನನ್ನಕ್ಕಿಲ್ಲ, ಏನನ್ನಕ್ಕಿಲ್ಲ ಒಯ್ಯ, ಏನ್ಲ ಅನ್ನಕ್ಕಿಲ್ಲ ಒಯ್ಯ ಮೆನ್ಗೆ? ನಿಮ್ಮ ಅಣ್ಣ ದೊಡ್ಡ ಮನ್ಸ್ನಾಗ ಇಸ್ಕೊಂಡು ಹೋದ್ನಲ್ಲ ಅಂತ ಅನ್ನಕ್ಕಿಲ್ವಾ?
ಈಗ ಯಾಕಂದ್ರೆ ಕೊಟ್ಟಾಗಿಲ್ವಾ ನನ್ನ ಹಳಿ ಮೈ ದುಡ್ಡ?
ಇನ್ನು ಈಗ ಯಾಕೆ ನಾನು ಅಲ್ಲೇ ಬಡಿಯೋದಕ್ಕೆ ಕತ್ತರ್ಸಾಕ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಕತ್ತರಿಸ್ತೀಯೇ? ತಂಗೆ ಬಾಳೆ ಹಂಗಾರ ಹೇಳ್ಬೇಕು, ಕತ್ತರಿಸೋಕು ಕತ್ತರಿಸ್ತೀಯ ಕಣಪ್ಪ. ಸ್ವಾರ್ಥಿ ನೀನು, ನಿನ್ನಂತ ಸ್ವಾರ್ಥಿಯ ಎಲ್ಲೂ ನೋಡಿಲ್ಲ. ನನ್ನ ಮಗ್ಗಿಗಳು ಸುದ್ದಿ ಮಾತಾಡ್ಬಿಟ್ರೆ ನೀನು ಸರಿಯಾಗಿ ಸಾಕ್ಬಿಡ್ತೀನಿ ಮೂರು ಬದಿಯ. ಅಲ್ಲ, ನಿನ್ನ ಎರ್ತಿ ಬರೋಕ್ಕಾಗ್ದದಳು, ಹೋಗಿ ಕೂತಾಳೆ, ಕೂತ್ಕೊಳ್ಳಿ ಓಲ. ನಾನೇ ದಮ್ಮ ಏನ್ಕ ಹೋಗೋಣ ಅವಳನ್ನ ಕಾಲ್ ಕಟ್ಟಕ್ಕೆ ಹೋಗಲ್ಲ, ಬೋವನ್ ದವ ಕಾಲ್ ಕಟ್ತೀನಿ ಅನ್ನಕ್ಕೆ ಹೋಗೋಣ. ಬಂದ್ರು ಬರ್ತಾರೆ, ಬರ್ದಾರ ಇರ್ತಾಳೆ, ಬರ್ಲಿ ಮನೆಗೆ ಬಂದು ಮನೆ ಸೊಸೆ ಇರ್ಲಿ ಅಂದ್ಬಿಟ್ಟೆ ನಾನು ಕಲೆ ಮೈಸೂರು ಗಂಟ್ಲು ಹೋಗಿದ್ದು. ಯಾಕ್ಲೆ ಹೋಗಿದ್ದೆ ನಾನು? ಕೇಳಲ್ಲ ಸಾವಿತ್ರಪ್ಪನೇ, ಬರ ಹೋಗದ ಕೇಳ್ತೀನಿ. ಹಾಂ, ಅವು ತೆಗುಮಣ್ಣ ಆಟ ಆಡ್ತಾಳೆ, ಅವು ತೆಗುಮಣ್ಣ ಆಟವ. ನೀನೆಲ್ಲ ಮಾತಾಡೋದು ನೀನು, ನಿನ್ನ ಎರ್ತಿರ ಕಳ್ಸಿದವಲ್ಲ, ಯಾಕೆ ಹೆಂಗೆ ಮಾತಾಡ್ತಿದ್ದೀನಿ ನೀನು? ಅನ್ನ ಇವಾಗ ಮಾತಾಡಿದ್ರೆ ಬಾಯಿಗೆ ಹುಳ ಸುರಿದು ಬಿಡ್ತವೆ, ತಿಳ್ಕೊಬಿಡು.
ನನ್ನ ಹೆಡ್ತಿ ಕಂಡ್ರೆ ನಿನ್ಗೆ ಇಷ್ಟ ಇಲ್ಲ, ನನ್ನ ಹೆಡ್ತಿ ಮನೆಗೆ ಬರೋದು ನಿನ್ಗೆ ಇಷ್ಟ ಇಲ್ಲ, ಅದಕ್ಕೆ ನೀನು ಹಿಂಗೆಲ್ಲ ನಾಟಕ ಆಡ್ತಾಯಿದ್ದೀ. ನಿನ್ನ ಬೂದಿ ನನಗೆ ಗೊತ್ತಿಲ್ವಾ? ನನ್ನ ಹೆಡ್ತಿ ಕಂಡ್ರೆ ಹಾಕಿವಲ್ಲ ನಿನಗೆ. ನಾನು ಹೆಡ್ತೀನಿ ಬರೋ ಗಂಟ ನೀನು ಇರ್ಬೇಡ ಮನೇಲಿ, ಕಡ್ದೋಗು. ನಾನು ಹೆಡ್ತಿನೇ ಇಲ್ದಾದ್ಮೇಲೆ ನೀನೇನು ಮಾಡೋಕ್ಕೆ ಹೋಗಿ ಕಡ್ದು.
ನಿನ್ನೆ ಒಂದು ಫೋನ ಮಾತಾಡ್ಬಿಟ್ಟು ಅವಳೆ ಅವಳು ಕೂಡ ಮಿಟ್ಕುರಿ ಕೊಟ್ಟು ಫೋನ ಮಾತಾಡ್ಬಿಟ್ಟು ಸಿಕ್ಕಾಕೊಂತ ಹೇಳಿದ್ನ. ಥೂ, ನಿನ್ ಜನ್ಮಕ್ಕೆ ಬೆಂಕಿ. ನನ್ನ ಮಗ ನನ್ನ ಮಗ ನನ್ನ ಮಗ ಅಂತ ನಾನು ವಾಲಾಡ್ತೀನಲ್ಲ, ಸರಿಯಾಗಂತ ಕಂದ್ಬಿಡು. ನೀನು ಇರ್ತೀಯ ಓಡವು, ಹೋಗಿ ಕೂತ್ಕೋ ಅಪ್ಪನ ಮನೇಲಿ ಅಂದಿದ್ದಲ್ಲ ನಾನು. ನನ್ನೆಲ್ಲ ಹೋಗುವಂತ ನೀನು ಗುಲಾಮ, ನಾನು ಹೋಗು ಅಂತ ಹೇಳಕ್ ನಿನಗೆಲ್ಲ ದಕ್ಸತ್ತಿದ್ದದ್ದು, ನಿನಗೇನು ದಕ್ಸತ್ತಿದ್ದದ್ದು ಗುಲಾಮ್ ನನ್ನ ಮಗನೇ. ಹುಷಾರು ಹುಷಾರು, ಮಾತ್ಕಿ ತಡಿಯ ನೀನು, ನಿನ್ನ ಬಾಯಿಗೆ ಹುಳ ಸುರಿದು ಬಿಡ್ತವೆ ನನ್ನ ಬಗ್ಗೆ ಮಾತಾಡಿದ್ರೆ ನೀನು. ಯಾಕ್ಲ ಮಾತಾಡಿ ನೀನು? ಯಾಕೆ ಗುಲಾಮ ನೀನು ಮಾತಾಡ್ಬೇಕು ನೀನು ನನ್ನ ಬಗ್ಗೆ? ನಾಚ್ಕಾಯ್ಕುಲ ನೀನು ಹೇಗೆ ನಾಚ್ಕಾಯ್ಕವ? ನಿನ್ನ ಮಾನಕ್ ನಾಚ್ಕಾಯ್ಕಿಲ್ವಾ? ನಿನ್ಗೆ ಏನು ಬಂದಿದ್ದು? ನಿನ್ ಬರ್ಬಾರ್ ರೋಗ, ನಿನ್ ಬರ್ಬಾರ್ ಬಂದೋಗಿ ನಿನ್ನ ಹೆಣವ ಊರು ಬಾಗಿಲು ಕಟ್ಟ, ನಿನ್ನ ಹೆಣವ ನಾಯಿ ಊರು ನಾಯಿಗಳೆಲ್ಲ ಹೆಲ್ದರ್ಕೊಂಡ್ ತಿನ್ನ. ಯಾಕೆ ಮುಂಡೆ ಮಗನೇ ನಂಗೆ ನೆಮ್ಮದಿ ಕೊಡ್ತಿಲ್ಲ? ಮನೆ ಒಳಗೆ ನೀನು ಇರ್ತೀರ, ನೀನು ವಾಡ್ ತೋರಿಸಿದಲ್ಲ ಗುರ್ಸಟ್ಟಿಯ. ಲೋಪರ್ ಮುಂಡೆಗೆ ಫೋನ್ ಮಾಡಿದ್ರು ಬರೋಕಿಲ್ಲ ಅಂದ್ಮೇಲೆ ನಾವೆಲ್ಲ ಮಾಡಬೇಕು? ಓಲ ಕಟ್ಟೋಲ್ಲ ನೀನು ತೀಟಿರೋ, ನೀನು ಹೋಗಿ ತೀಟಿರೋ ಕರ್ಕೊಬರಲ್ಲ ಕಾಲು ಕಟ್ಕೊಂಡು. ನಾನೇ ಕಟ್ಟಕ್ಕೆ ಹೋಗೋಣ ಅವಳಿಗೆ, ನಾನೇ ಕಟ್ಟಕ್ಕೆ ಹೋಗೋಣ. ನಾನು ಕಳ್ಸಿದಾನ, ನನ್ನ ವಿಷಯಕ್ಕೆ ಹೋಗಿದ್ದಾಳೆ, ನಾನು ಕುಟ್ಟೆ ಜಗಳಕ್ಕೆ ಹೋಗಿದ್ದಾಳೆ ಅವಳು. ಹೋಗಿರೋ ನಿನ್ನ ವಿಷಯಕ್ಕೆ ಕಲ ಮಿಟ್ಕುರು ಕುಟ್ಟೆ ಅವಳು ಯಾವ ಕುಟ್ಟ ಫೋನ ಮಾತಾಡಿದ್ದು ಅನ್ಕೊಂಡು ನಿನ್ನ ವಿಷಯಕ್ಕೆ ಕೋಪ ಮಾಡ್ಕೊಂಡು ಹೋಗಿರೋದು ಕಲ. ನನ್ನೇಕ ದೂರಿಯ ನೀನು, ನಿನ್ನ ಬಾಯಿ ಕೂಡ ಸುರಿಯ. ನನ್ನ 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 ನಿನ್ನ ಹೆದೆ ಮೇಲೆ ಇದನ್ಲ, ನಿನ್ನ ಬದಿ ಮೇಲೆ ಇದನ್ಲ, ಯಾಕ್ಲ ನನಗೆ ಮಾತಾಡಿಯ ನೀನು? ನನಗೆ ಯಾಕೆ ಮಾತಾಡಿಯ ನೀನು?
ಏಯ್ ನಿಮ್ಮ ಅವ್ವನ್ ಜಾಸ್ತಿ ಮಾತಾಡಿ ಇರು, ಮೊತ್ತತ್ತೀನಿ ಇರು ಮೊಚ್ಚ.
ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ.
ಏಯ್ ಕತ್ರ ಸಾಕು ನೀನು ಇವತ್ತು.
ಅಯ್ಯೋ, ನಿನ್ ತಿಥಿ ಮಾಡ ಅದಕ್ಲೆ. ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ನಾನು ಏನಂದಿದ್ದಾನಂತ ನನ್ನ ನಿನ್ನ ಎತ್ತಿ ಕಳ್ಸಿದಾನೆ.
ನೋಡು, ನನ್ನ ಹೆಡ್ತಿ ಕರ್ಕೊಂಡು ನೀನು ಬರೋಗಂಟ ನನ್ನ ಮನೆ ಒಳಗೆ ಬರಬೇಡ. ನೀನು ಕಟ್ಸಿದ್ಯಾ ನಮ್ಮ ತಾತನ ಮನೆ ಇದು, ನೀನೇನು ಕಟ್ಸಾಕಾಗಿಲ್ಲ, ಕಡ್ದೋಗಿ ಮನೆಯಿಂದ ಆಚೆಗೆ. ನಾನು ಹೆಡ್ತಿ ಕರ್ಕೊಂಡು ನಿನ್ನ ಮನೆ ಒಳಗೆ ಬರಬೇಕು. ನಾನು ಹೆಡ್ತಿನೇ ಇಲ್ಲ ಅಂದಮೇಲೆ ನಿನ್ಗೇನು ಕೆಲಸ ಇಲ್ಲಿ, ಹೋಯ್ತಾರು.
ಥೂ, ನಿನ್ನ ಮಕ್ ನನ್ನ ಆಟುಗೆ ನನ್ನ ಆಟ್ಕಳ್ನೆ. ನಿನ್ನಂತ ನನ್ನ ಮಕ್ಕಳೇ ಹುಟ್ಬೇಕು ಕಲ ಹೊಟ್ಟೆಲಿ ಎತ್ತುತ್ತಾಯಿ ಹೊಟ್ಟೆ ಉರಿಸ್ತಾ ಇದೀ, ನಿನ್ನ ಹಾಸ್ನಾಗ ಹೋಯ್ತಿ, ನೀನು ಉದ್ದಾರ ಆಯ್ಕಲ್ಲ ನೀನು. ಅಲ್ಲ, ಇಟ್ಟು ಮಾಡ್ಕೊಂಡು ಕುಂತಿದ್ನಲ್ಲ ಅದಕ್ಲೆ ಟೈಮ್ ಟೈಮ್ ಇಟ್ಟು ಮಾಡಿ ಇಟ್ಟು ಮಾಡಿ ಇಕ್ಕೇನೆಲ್ಲ ತಿನ್ಬಿಟ್ಟಂಗೆ ಆಡಿಸ್ತದೆ ನಿನಗೆ. ಆ ತಿನ್ಬಿಟ್ಟಂಗೆ ಆಡ್ತಿದ್ದೀನಿ ನನ್ನ ಮಗನೇ ನೀನು. ಲೋ ಗುಲಾಮ, ಥೂ, ನಿನ್ನ ಎತ್ತಿಗೆ ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ, ನಿನ್ನ ಎತ್ತಿಗೆ ಬೆಂಕಿ ಇಕ್ಕ. ನಿನ್ಗೆ ಎಲ್ಲ ಕೇಳಿ ಬಂದಿರೋದು ನಿನಗೆ, ನೀನು ಕೇಳಿ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನೀನು ಬರ್ಬಾರ್ ಬಂದೋಗ, ನಿನ್ನ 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 ಉದ್ದಾರ ಆತಿಲ್ಲ. ಎತ್ತು ತಾಯಿ ಕಣ್ಣೀರು ಸಾಪ ತಟ್ಟು ಬಿಡ್ತದೆ ಕಲ ನನ್ನ ಹಾಟ್ಕೊಳ್ಳೋ ಮಗನೇ. ಲೋಪ ನನ್ನ ಮಗನೇ, ನನಗೆ ಮತ್ತೆ ತಕೊಂಡಿಲ್ಲ. ನೀನು ಹೇಳ್ತೀಯ ಹೋಗ ಕೇಳಿದಲ್ಲ ಗುರ್ಸಟ್ಟಿಯ ಗುಲಾಮ್ ಗಿತ್ತಿಯ, ನಾನು ಹೋಗ ಕೇಳಿದ ನಾನು ಮಾನ್ಗೆಟ್ ನನ್ನ ಮಗನೇ. ಇಳಿಸ್ತೀನಿ ಸರಿಯಾಗಿ, ಹೊಡಿತೀನಿ ಬರ್ಲೋ ಕಿತ್ತೋಗಂಗೆ.
ಏಯ್ ನಾನು ಹಂಗಂದೀಯ ನೀನು?
ಏನ್ಲ ಕತ್ಕಿದ್ರ ಸುಟ್ಟಿ ಇದಕ್ಲ? ಅಯ್ಯೋ
ಹೋಗು, ಕುಯ್ದು ಬಿಟ್ಟು ಮನ್ಸ್ಬಿಡ್ತೇನೆ ನಾನು, ಇಲ್ಲಾಂದ್ರೆ ನಿನ್ನ.
ಕತ್ತರಿಸಿ ಹಾಕ್ಬಿಡ್ತು. ನಾನು ನೆಡ್ತೀನಿ ಇಲ್ಲ ಅಂದಮೇಲೆ ನೀನು ಬೇಡ ಮನೆ ಒಳಗೆ ಹೋಗು, ಹೋಯ್ತಾ ಇರ್ಬೇಕು.
ನೀನು ಅನ್ಬೋಸ್ತೀಯ ಕಣ ನೀನು, ಅನ್ಬೋಸ್ತೀಯ ನನ್ನ ಮಗನೇ, ನಿನ್ನ ಮಗನಟೇನೆ.
ಯಾರು ಬರೋದು ಬೇಡ, ನಾನು ಹೆಡ್ತಿ ಬರಲಿಲ್ಲ ಅಂದಮೇಲೆ ಯಾರು ಮನೆ ಒಳಗೆ ಬರೋದು ಬೇಡ ಬಡ್ಡಿ ಯಾಕಲ. ನಾನು ಹೇಳ್ತೀನಿ ಇಲ್ಲ ಅಂದಮೇಲೆ ನನಗೆ ಇನ್ಯಾರು ಬೇಡ ನನಗೆ.
ಉದ್ದಾರ ಐತೆ, ಉದ್ದಾರ ಹೋಗತ್ತ ಹೋಗು ನೀನು, ಉದ್ದಾರ ಐತೆ ಕಣ. ತಿಥಿ ಮಾಡ, ನಿನ್ ಹೆಣವ ನಾಯಿ ಎಲ್ದಾರ್ಕಂತಿನ ಹೋಗೋ ಮುಂಡೆ ಮಗನೇ. ನನ್ನ ಎತ್ತು ತಾಯಿಗೆ ಹಿಂಗೆ ಹೊಟ್ಟೆ ಉರ್ಸ್ತೀಯ ನೀನು, ಉದ್ದಾರ ಆದಿಲ್ಲ ನೀನು. ವಾ ಹೇಳಿದ ನಾನು ಯಾವ ಕುಟಾರ ಫೋನ್ ಮಾತಾಡ್ಬಿಟ್ಟು ಸಿಕ್ಕಾಕಲ್ಲ, ನೀನು ಎತ್ತಿ ಬಿಟ್ಟುಟೋರಿ ಅಂತ. ನನ್ನ ಯಾಕೆ ದೂರಿಯ ನೀನು, ನನ್ನ ಯಾಕೆ ದೂರಿಯ ನಿನ್ನ ಬಾಯಲ್ಲಿ ಮುನ್ನಾಕ? ನಿನ್ನ ನಾಚಿಕೆ ಮಾನ ಮರುವದಿ ಅನ್ನೋದಿಲ್ಲ ನಿನಗೆ. ನಾನು ನಿನ್ನ ಎದೆ ಮೇಲಿದ್ದಾನೆ, ನಿನ್ನ ಬದಿ ಮೇಲಿದ್ದಾನೆ, ನಾನು ಯಾಕೋ ಹೊಟ್ಟೆ ಉರ್ಸಿ ಮುಂಡೆ ಮಗನೇ, ನಿನ್ನ ಹೆಣ ನಾಯ್ತಿನ.
ನೀನು ಏನಾನ ತಿನ್ಲಿ ಹೋಗು, ನಾನು ಇರ್ತೀನಿ. ನಾನು ನಿನ್ನ ದೂರ ಮಾಡ್ಬಿಟ್ಟಲ್ಲ ನೀನು. ನೀನು ನಿನ್ನ ಮೊದಲು ನಿನ್ನ ಕತ್ರಸ್ ಹಾಕ್ಬೇಕು ನಿನ್ನ, ಆಮೇಲೆ ಎಲ್ಲ ಸರಿ ಆಯ್ತದೆ. ನಿನ್ನಿಂದಲೇ ನನ್ನ ಮನೆ ಒಳಗೆ ನೆಮ್ಮದಿಲ್ಲ. ನೀನು ನೆಗೆದು ಬಿದ್ದು ಹೋಗ್ಬೇಕು ನೀನು, ಮೊದಲು ನೆಗೆದು ಬಿದ್ದು ಹೋಗು ನೀನು.
ಅಯ್ಯೋ, ನಿನ್ನ ಹೆಣವ ನಾಯಿ ತಿನ್ನಕನ ಹೋಗು, ನಿನ್ನ ಹೆಣವ ನಾಯಿ ತಿನ್ನ. ದರ್ದ್ರ ನನ್ನ ಮಗನೇ, ನನ್ನ ಮಗ ನನ್ನ ಮಗ ನನ್ನ ಮಗ ಅಂತ ನಾನು ಆಸೆ ಮಾಡಕ್ಕೆ ಇವತ್ತು ಮೊಚ್ಚಿ ಎತ್ಕೊ ಬಂದಿದ್ದಿಲ್ಲ ನೀನು. ಮೊಚ್ಚಿ ಎತ್ಕೊ ಬಂದಿದ್ದಿ ಒಡಕ್ಕೆ 12 ಗಂಟೆ ರಾತ್ರಿಯಲ್ಲಿ ಮನೆಯಿಂದ ಹಚ್ಚಿ ಕೊಡಿಸ್ತಿದ್ಯಾ ನೀನು. ನಿನ್ನ ಹೆಣವ ನಾಯಿ ತಿನ್ನ, ಎತ್ತು ತಾಯಿ ಸಾಪ ತರ್ತಾನೆ ಇರಕ್ಕಿಲ್ಲಕಲ್ಲ. ಅವ್ನು ಬೋಸ್ತೀಯ ಕಣ ನೀನು, ಅವ್ನು ಬೋಸ್ತೀಯ. ಅಯ್ಯೋ ಲೋಪ ನನ್ನ ಮಗನೇ ಹೋಗು, ಯಾಕಂಗೆ ಹೊಟ್ಟೆ ಉರ್ಸಿರೋ ನಿಮ್ಮ ಬಾಯಲ್ಲಿ ಮನ್ಸುರಿಯೋ. ನಾನು ನಿಮ್ಮ ಎದೆ ಮೇಲಿದ್ದಾನೆ, ನಿಮ್ಮ ಬದಿ ಮೇಲಿದ್ದಾನೆ ಮುನ್ನೆವೋ ಮುಂಡೆ ಮಕ್ಳ, ನನ್ನ ಹೊಟ್ಟೆ ಉರ್ಸ್ ಮಟ್ಟೆ ಕೊಡ್ತಿರಲ್ಲೋ. ನಿಮ್ಮ ತಿಥಿ ಮಾಡ, ನಿಮ್ಮ ಅಪ್ಪ ಮಾಡ, ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ, ನಿಮ್ಮ ಮಾನಕ್ಕೆ ಬೆಂಕಿ ಇಕ್ಕ, ಮಾನ ಮರೋದಿಲ್ಲ ಮುಂಡೆ ಮಕ್ಳು. ನಮ್ಮನ್ನ ಯಾಕೋ ಗೋಳ್ ತಿಂದಿರಿ, ನಮ್ಮನ್ನ ಯಾಕೆ ಗೋಳ್ ತಿಂದಿರಿ?
ಏ ಬಂದರೆ ಈಗ ಕತ್ತರು ಹಾಕ್ಬಿಡ್ತೀನಿ.
ಎರ್ತಿ ಕರ್ಕೊಂಬಂದು ಬಾಸಕ್ಕಿ ಹೋಗೈತೆ ನನ್ನ ಮಗನೇ ನೀನು. ನನಗೆ ಅಂತ ತಂದಿದ್ದಿ ಮೊಚ್ಚ, ನನಗೆಲ್ಲ ತೋರಿಸಿ ಮೊಚ್ಚ ನೀನು. ಹೋಗಿ ತೋರಲ್ಲ ನಿನ್ನ ಹೆಡ್ತಿಗೆ, ಹೋಗಿ ತೋರಲ್ಲ ನಿನ್ನ ಹೆಡ್ತಿಗೆ. ದಕ್ಷತಾಗಿರೋ ನೀರು ಕರ್ಕೊಬರಲ್ಲ ಹೋಗಿ. ಇವನು ಫೋನಲ್ಲಿ ಫೋನಲ್ಲಿ ಮಾತಾಡ್ಬಿಟ್ಟು ಸಿಕ್ಕಾಕೋ ಅಂತ ಹೇಳಿದ್ದೆ ನಾನು. ತಪ್ಪು ಮಾಡಕ್ಕೆ ಇವನು ಕಾಲು ಕಟ್ ಕರ್ಕೊಬತ್ತೀನಿ ಬಾರ, ಚೀಟ್ ಬಂದದ ನನಗೆ, ಕರ್ಕೊಬತ್ತೀನಿ ನೀನು ಹೆಡ್ತಿಯ. ಲೋಪರ್ ನನ್ನ ಮಗನೇ, ಮೊತ್ತಂದೆ ಮೊಚ್ಚ ಎಲ್ಲಕ್ಕೆ ಸೇರಿಸ್ಬೇಕಲ್ಲ ಸೇರಿಸ್ತೀನಿ ನಿನಗೆ, ಮಾಡ್ತೀನಿ ನಿನಗೆ.
ನೀನು ನಿಂತ್ಕೊಂಡು ನಿನಗೆ ಬರ್ತೀನಿ ಇವತ್ತು, ನಿನ್ನ ಕತೆ ಮುಗಿಸ್ತೀನಿ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.